ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ ಬೇಳೆ ಹೋಳಿಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ವೀಟ್ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ. ಈ ಥರ ಸಾಫ್ಟಾಗಿ ಉಬ್ಬಿ ಬರೋ ಹಾಗೆ ಬೇಳೆ ಹೋಳಿಗೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಯಾವುದೇ ಥರದ್ದು ಹಬ್ಬಗಳಲ್ಲಿ ಪೂಜೆ ಟೈಮ್ದೊಳಗೆ ಮಾಡಲಿಕ್ಕೆ ತುಂಬಾ ಸುಲಭವಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ತುಂಬಾ ಸಾಫ್ಟಾಗಿರುತ್ತೆ, ಮೆತ್ತಗಾಗಿರುತ್ತೆ, ರುಚಿಯಾಗಿರುವಂತಹ ಸಿಂಪಲ್ಲಾಗಿ ಬೇಳೆ ಹೋಳಿಗೆ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಇಲ್ಲಿಗೆ ನಾನು ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ನಾವು ತೊಗೊಂಡ್ರೆ ಅದು ಒಂದು ದೀಡ್ ಕಪ್ ಅಷ್ಟಾಗುತ್ತೆ ಕುದ್ಮೇಲೆ. ಅಂದರೆ ಕುದ್ರೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಬೇಳೆ ಎಲ್ಲ. ಹಾಗೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪು ಬೆಲ್ಲ, ಸ್ವಲ್ಪ ಎಣ್ಣೆ ಬೇಕಾಗತ್ತೆ, ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ, ಹಂಗೆ ಒಂದು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ನಂತರ ಒಂದು ಸಣ್ಣ ಪಾತ್ರೆ ತೊಗೊಂಡೆ. ಸಣ್ಣ ಪಾತ್ರೆದ್ರೊಳಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀರು ಹಾಕಿ ಒಂದು ಎರಡು ಮೂರು ಸರ್ತಿ ತಿಕ್ಕಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸರ್ತಿ ನೀರು ಹಾಕಿ ತೊಳೆದ್ಬಿಟ್ಟು ಮತ್ತೆ ಇವಾಗ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ. ಈ ಥರದ್ದು ಸ್ವಲ್ಪ ಕುದ್ದಿರುತ್ತೆ ನೋಡಿ, ಆವಾಗ ಕಟ್ಟು ಬರುತ್ತೆ. ಅದನ್ನು ನಾವು ಕಟ್ಟಿನ ಸಾರು ಅಂತೇಳಿ ಮಾಡ್ಕೋಬಹುದು. ಇಲ್ಲಾಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಮೂರು ವಿಸಿಲ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಮೂರು ವಿಸಿಲ್ ಆಗೋದ್ರೊಳಗೆ ನಾನಿಲ್ಲಿ ಹಿಟ್ಟು ಕೂಡ ಕಲಸಿಟ್ಕೊಳ್ಳಿಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಅದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒನ್ ಟೀ ಸ್ಪೂನಷ್ಟು ಅಡುಗೆಗೆ ಹಾಕುವಂಥ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತೆಳುವಾಗಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರಬೇಕು ಅಂತ ಅಂದರೆ ನಾವು ಮೇನ್ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಜಾಸ್ತಿ ಹೊತ್ತು ಮಸಾಜ್ ಕೂಡ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಜ ಒಮ್ಮೆಂದೇನೆ ನೀರನ್ನ ಹಾಕಿ ಕಲಸ್ಕೋಬೇಡಿ, ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಸ್ವಲ್ಪ ನಾನು ಕಲರ್ಗೋಸ್ಕರ ಮಾತ್ರ ಅರ್ಶಿನ ಪುಡಿನ ಯೂಸ್ ಮಾಡಿದ್ದೀನಿ. ಇಲ್ಲ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಂತರ ಉಪ್ಪಷ್ಟೇ ಹಾಕ್ಕೊಳ್ಳಿ, ಸ್ವಲ್ಪ ಸಾಲ್ಟ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನಂತರ ನೋಡಿ ಹೀಗೆ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ತಿಕ್ಕಿ ನೀವು ಮಸಾಜ್ ಮಾಡ್ಕೊಂಡ್ರೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾವು. ನಂತರ ಇದಿಷ್ಟ ಆದಮೇಲೆ ನೋಡಿ ಹೀಗೆ ಇದು ಇಷ್ಟು ತೆಳುವಿದ್ರೆ ಸಾಕು. ನಂತರ ನಾವು ಒಂದು ಹದಿನೈದು ನಿಮಿಷ ಇಡ್ತೀವಿ ನೋಡಿ, ಆವಾಗ ಇದು ಸ್ವಲ್ಪ ತೆಳ್ಳಗಾಗುತ್ತೆ. ಹಾಗಾಗಿ ಇದಿಷ್ಟಿದ್ರೆ ಸಾಕು. ಇವಾಗ ನಾವು ಯಾವ ಬಟ್ಲಲ್ಲಿ ಹಿಟ್ಟನ್ನು ತೊಗೊಂಡಿದ್ದೆ ನೋಡಿ, ಅದ ಬಟ್ಲೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೋಡಿ ಈ ಥರ ಚೆನ್ನಾಗಿ ಎಲ್ಲ ಕಡೆಯೂ ಸವರ್ಕೊಂಡಾದಮೇಲೆ ಇಲ್ಲಿ ಕಲಸಿಟ್ಕೊಂಡಿರುವಂಥ ಮೈದಾ ಹಿಟ್ಟನ್ನು ಹಾಕಿ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಕ್ಲೋಸ್ ಮಾಡಿಟ್ಟಿದ್ದೀನಿ. ಆದಷ್ಟು ಆಗೋದ್ರೊಳಗೆ ಇಲ್ಲಿ ಮೂರು ವಿಸಿಲ್ ಆಗಿತ್ತು. ಕುಕ್ಕರ್ ಒಳಗಿಂದ ಕಡಲೆಬೇಳೆಯನ್ನು ತೆಗೆದಿದ್ದೀನಿ ನೋಡಿ. ಹೀಗೆ ನಾವು ಸ್ವಲ್ಪ ಕೈಲೇ ಹಿಡಿದ್ರೆ ಸ್ವಲ್ಪ ಗಟ್ಟಿಯಾಗಿದ್ದರೂ ಇನ್ನೂ ಚೆನ್ನಾಗಿರುತ್ತೆ ಇದು. ಬೆಲ್ಲನ ಹಾಕ್ತೀವಿ ನೋಡಿ, ಅದ್ರೊಳಗೆ ಇದು ಕೂಡ್ಕೊಳ್ಳುತ್ತೆ, ಚೆನ್ನಾಗಾಗತ್ತೆ. ನೀರನ್ನೆಲ್ಲ ಬಸಿದಿಟ್ಕೊಂಡು ಸಣ್ಣದಾಗಿರುವಂಥ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಎರಡು ಸರ್ತಿ ಇದನ್ನು ಹಾಕ್ಕೊಂಡು ನಾವು ಹೂರ್ಣವನ್ನು ಮಾಡ್ಕೋಬೇಕಾಗತ್ತೆ. ನಂತರ ಇವಾಗ ಎರಡು ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡು ನೋಡಿ, ಸ್ವಲ್ಪ ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಸಣ್ಣಗಾಗೋ ಥರ ರುಬ್ಕೊಳ್ತಾ ಇದ್ದೀನಿ. ಹಂಗೆ ಒಂದು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೆರಡು ರೌಂಡು ತಿರುಗಿಸ್ಕೊಂಡ್ರೆ ಸಾಕು. ನಾವು ಸ್ವಲ್ಪ ಸ್ವಲ್ಪ ಬೇಳೆಯನ್ನು ಹಾಕಿ ನಂತರ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಹೀಗೆ ನೀವು ಒಂದೆರಡರಿಂದ ಮೂರು ರೌಂಡು ತಿರುಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಹೂರ್ಣ ಆಗತ್ತೆ. ಸ್ವಲ್ಪನೂ ಬೇಳೆ ಉಳ್ಕೊಂಡಿಲ್ಲ, ಸಣ್ಣಾಗಿ ಚೆನ್ನಾಗಿದೆ. ಆ ಹಿಟ್ಟು ಕೂಡ ಹಾಗೆ ಇರಬೇಕು, ಹಂಗೆ ಹೂರ್ಣ ಕೂಡ ಹಾಗೆ ಇರಬೇಕು. ಅಂದರೆ ಎರಡೂ ಸಮವಾಗಿದ್ದರೆ ಹೋಳಿಗೆ ಸೂಪರಾಗಿರುತ್ತೆ, ಉಬ್ಬಿ ತುಂಬ ಚೆನ್ನಾಗಿ ಮೆತ್ತಗೆ ಬರ್ತಾವು. ಇಲ್ಲಿ ನಾನು ಬಟ್ಟೆನೆಲ್ಲ ಹಾಕಲಿಕ್ಕೆ ಅಂತೇಳಿ ಇರುತ್ತೆ ನೋಡಿ ಕವರು ಪೇಪರ್, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಸೈಡಲ್ಲೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಹಾಗೆ ಇಟ್ಕೊಂಡು ಇಲ್ಲಿ ಲಟ್ಟಿಸ್ಲಿಕ್ಕೆ ಈ ಥರದೊಳಗಿಂದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಬಟ್ಟೆಗೆಲ್ಲ ಇರುತ್ತೆ ನೋಡಿ ಕವರು, ಪ್ಲಾಸ್ಟಿಕ್ ಕವರು, ಅದನ್ನು ತೊಗೊಂಡಿದ್ದೀನಿ ನಾನು. ನಂತರ ಹೂರ್ಣ ಕೂಡ ಆದಷ್ಟಾಯಿತು. ನಂತರ ಇಲ್ಲಿ ಕಣಕ ಅಂತ ಕರಿತೀವಿ ಹಿಟ್ಟು, ಇದು ಕೂಡ ತುಂಬ ಚೆನ್ನಾಗಿ ನೆನೆದಿದೆ. ಇವಾಗ ಪ್ಲಾಸ್ಟಿಕ್ ಒಳಗೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಪ್ಲಾಸ್ಟಿಕ್ ತುಂಬ ಎಲ್ಲ ಸ್ವಲ್ಪ ಪ್ರೆಸ್ ಮಾಡಿ ನಂತರ ಸ್ವಲ್ಪ ಹಿಟ್ಟು ತೊಗೊಂಡೆ. ತೊಗೊಂಡಾದಮೇಲೆ ಸ್ವಲ್ಪ ಅಗಲವಾಗಿ ಮಾಡಿಕೊಂಡು ನಾವು ಹಿಟ್ಟನ್ನು ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಒಂಚೂರಷ್ಟು ಜಾಸ್ತಿನೇ ನಾವು ಹೂರ್ಣವನ್ನು ತೊಗೊಂಡು ಒಳಗಡೆ ಹೀಗೆ ಪ್ರೆಸ್ ಮಾಡಿ ತುಂಬಿ ಮೇಲ್ಗಡೆ ಈ ಥರ ಕ್ಲೋಸ್ ಮಾಡ್ಕೊಳ್ತಾ ಬನ್ನಿ. ತುಂಬ ಚೆನ್ನಾಗಿರುತ್ತೆ. ರೌಂಡಾಗೆ ಮಾಡಿಕೊಂಡ್ರೆ ಆಯಿತು. ಮೇಲ್ಗಡೆ ಎಕ್ಸ್ಟ್ರಾ ಅಂದರೆ ಕಣಕ ಏನಾದರೂ ಉಳಿದ್ರೆ ಮೇಲ್ಗಡೆದ್ದು ಸ್ವಲ್ಪ ಹಿಟ್ಟನ್ನು ತೆಗೆದುಬಿಟ್ಟು ಮತ್ತೆ ಪ್ರೆಸ್ ಮಾಡಿ ಇಲ್ಲಿ ಪ್ಲಾಸ್ಟಿಕ್ ಮೇಲೆ ಇಟ್ಟು ಮತ್ತೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮತ್ತು ನಾವು ಅರ್ಧ ಭಾಗನ ಹಾಗೆ ಇಟ್ಕೊಂಡಿದ್ದು ನೋಡಿ, ಅದನ್ನು ಮೇಲ್ಗಡೆ ಪ್ಲಾಸ್ಟಿಕ್ನ ಮುಚ್ಚಿ ಹಿಂಗೆ ಕೈಲಿಂತ್ರ ಪ್ರೆಸ್ ಮಾಡ್ತಾ ಬನ್ನಿ. ದೊಡ್ಡದಾಗತ್ತೆ, ಹಂಗೆ ಚೆನ್ನಾಗಿರುತ್ತೆ. ಯಾವುದೇ ಥರದ್ದು ಲಟ್ಸೋ ಅವಶ್ಯಕತೆ ಇರೋಂಗಿಲ್ಲ. ಕೈಲಿಂದ ನಾವು ಹೀಗೆ ಎಷ್ಟು ಬೇಕಾದರೂ ನಾವು ಪ್ರೆಸ್ ಮಾಡಿದರೂ ಕೂಡ ತುಂಬ ದೊಡ್ಡದಾಗಿ ಬರುತ್ತೆ. ಹಂಗೆ ಹರಿಯಂಗಿಲ್ಲ, ಸ್ವಲ್ಪನೂ ಕಟ್ಟಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ ಹೀಗೆ ಪ್ರೆಸ್ ಮಾಡಿದರೆ. ಇಷ್ಟು ದೊಡ್ಡದಿದ್ದರೆ ಸಾಕು, ಜಾಸ್ತಿ ಸಣ್ಣದು ಆಗಂಗಿಲ್ಲ, ಹಂಗೆ ಜಾಸ್ತಿ ದೊಡ್ಡದು ಇಲ್ಲ. ಮೀಡಿಯಮ್ದಲ್ಲಿ ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಗ್ಯಾಸ್ ಹಚ್ಚಿ ತವಾನ ಇಟ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಸುತ್ತು ಕಡೆ ಎಲ್ಲ ಸವರ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗೋದ್ರೊಳಗೆ ನಾನು ಇನ್ನೊಂದು ಸ್ವಲ್ಪ ಉಳ್ಳೆಯನ್ನು ಮಾಡಿ ಇಟ್ಕೊಳ್ಳಿಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಡೆ. ಹಿಟ್ಟು ಮತ್ತು ಅದ್ರೊಳಗೆ ತುಂಬಲಿಕ್ಕೆ ಹೂರ್ಣನ ತೊಗೊಂಡು ಹೀಗೆ ನಾವು ಉಳ್ಳೆನ ಮಾಡಿ ಇಟ್ಕೊಂಡ್ರೆ ಗ್ಯಾಸ್ ಕೂಡ ವೇಸ್ಟ್ ಆಗಂಗಿಲ್ಲ. ಹಂಗೆ ಒಂದೊಂದು ಆದಮೇಲೆ ಒಂದೊಂದು ಹೋಳಿಗೆ ರೆಡಿ ಆಗ್ತಾವು. ನಂತರ ಇಲ್ಲಿ ತವಾ ಕೂಡ ಕಾದಿತ್ತು.
ಇವಾಗ ಲಟ್ಸಿರೋದನ್ನು ತವಾ ಮೇಲೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಇದಿಷ್ಟ ಆದಮೇಲೆ ಮತ್ತೆ ನಾವು ಹಾಗೆ ಕೂಡ ಕವರಲ್ಲಿ ಪ್ರೆಸ್ ಮಾಡಿ ಹೋಳಿಗೆಯನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ಹಬ್ಬಗಳಲ್ಲಾಗಲಿ ಪೂಜೆ ಟೈಮ್ ಒಳಗಾಗಲಿ ಬೇಳೆ ಹೋಳಿಗೆ ಬೇಕಾಗ್ತಾವು. ಆ ಟೈಮ್ದೊಳಗೆ ಒಂದು ಸರ್ತಿ ಹೀಗೆ ನೀವು ಟ್ರೈ ಮಾಡ್ಬೋದು. ನೋಡಿ, ಹೋಳಿಗೆ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ, ಹಂಗೆ ಸಾಫ್ಟಾಗಿ ಮೆತ್ತಗೆ ತೆಳುವಾಗಿ ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನೀವು ಒಂದು ಸರ್ತಿ ಟ್ರೈ ಮಾಡ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ವಲ್ಪನೂ ಹರಿಯಂಗಿಲ್ಲ. ನಾವು ಕೈಲಿಂದ ಹಾಕಬೇಕಾದ್ರೆ ಬೀಳತ್ತೆ, ಹರಿಯುತ್ತೆ ಅಂತೇಳಿ ತುಂಬಾ ಹೆದರ್ತೀವಿ. ಹೀಗೆ ನೀವು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿ ಹೋಳಿಗೆಯನ್ನು ಮಾಡ್ಕೊರಿ, ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ನೋಡಿ, ಇವಾಗ ನಾನು ಉಳ್ಳೆಯನ್ನು ಮಾಡಿಟ್ಕೊಂಡಿದ್ದೆ ನೋಡಿ, ಅದನ್ನು ಅದು ಗ್ಯಾಸ್ ಮೇಲೆದ್ದು ಸ್ವಲ್ಪ ಆಗೋದ್ರೊಳಗೆ ಇಲ್ಲಿ ಹೋಳಿಗೆ ಕೂಡ ರೆಡಿ ಆಗುತ್ತೆ. ಒಂದರ ನಂತರ ಒಂದು ಬೇಗನೆ ಮಾಡ್ಕೋಬಹುದು ಹೋಳಿಗೆಯನ್ನು. ನೋಡಿ, ಗ್ಯಾಸ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಹಚ್ಕೊಂಡು ಸೇಮ್ ಹಾಗೆ ನಾವು ಇದನ್ನು ಹೊಳಸಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ವ, ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮೆತ್ತಗೆ ಬರ್ತಾವು. ಯಾವುದೇ ಥರದ ಹಬ್ಬಗಳಲ್ಲಿ ಹೀಗೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬಾ ಮೆತ್ತಗಿರುತ್ತೆ, ತುಂಬ ತೆಳುವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. Thank you. Bye friends, bye.